Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಈ ದೇಶದ ರಾಷ್ಟ್ರಭಕ್ತರನ್ನ ಇಪ್ಪತ್ತ ಏಳು ಜನನ ಕಗ್ಗೊಲೆ ಮಾಡಿರೋದು ಇಡೀ ಪ್ರಪಂಚದ ರಾಷ್ಟ್ರಭಕ್ತರು ಇದನ್ನು ಖಂಡನೆ ಮಾಡ್ತಾ ಇದ್ದಾರೆ. ನಿಜ, ನಮ್ಮೆಲ್ಲರಿಗೂ ತುಂಬಾ ದುಃಖ ಆಗಿದೆ. ಆದ್ರೆ ಆ ರಾಷ್ಟ್ರಭಕ್ತರನ್ನು ಕಳ್ಕೊಂಡು ಎರಡೇ ಗಂಟೆಯಲ್ಲಿ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಆ ರಾಷ್ಟ್ರದ್ರೋಹಿಗಳ ವಿರುದ್ಧ, ಪಾಕಿಸ್ತಾನದ ವಿರುದ್ಧ, ಭಯೋತ್ಪಾದಕರ ವಿರುದ್ಧ ತಗೊಂಡಂತ ತೀರ್ಮಾನ ನಿಜಕ್ಕೂ ದೇಶ ಪ್ರಪಂಚ ಮೆಚ್ಚುತ್ತಾ ಇದೆ. ನಮ್ಮ ರಾಷ್ಟ್ರಭಕ್ತರ ಕಗ್ಗೊಲೆಗಳೇನಾಗಿದೆ ಭಯೋತ್ಪಾದಕರದು, ಇದೇನು ಸೂಚನೆ ಮಾಡುತ್ತೆ ಅಂತಂದ್ರೆ, ಪಾಕಿಸ್ತಾನ ತನ್ನ ಶವದ ಪೆಟ್ಟಿಗೆಗೆ ಕೊನೆ ಮೊಳೆ ಮೊಳೆಯನ್ನ ತಾವೇ ಹೊಡ್ಕೊಂಡು ಬಾಂಬ್ಗಳ ಮುಖಾಂತರ, ಎ ಕೆ ಫಾರ್ಟಿ ಸೆವೆನ್ ಮುಖಾಂತರ ನಮ್ಮ ರಾಷ್ಟ್ರಭಕ್ತರನ್ನ ಕಗ್ಗೊಲೆ ಮಾಡಿದ್ದಾರೆ. ಇದು ಅಖಂಡ ಭಾರತದ ಮೊದಲನೇ ಹೆಜ್ಜೆ ಅಂತ ನಾನು ಭಾವಿಸ್ತೇನೆ. ಈಗಾಗಲೇ ನಿನ್ನೆ ದಿಟ್ಟ ಅನೇಕ ಹೆಜ್ಜೆಗಳನ್ನ ಕೇಂದ್ರ ಸರ್ಕಾರ ಇಟ್ಟಿದೆ. ಸಿಂಧೂ ನದಿಯ ನೀರನ್ನ ಸಾವಿರದ ಒಂಬೈನೂರ ಅರವತ್ತರ ಒಪ್ಪಂದದ ಪ್ರಕಾರ ಏನ್ ನಡೆದಿದೆ, ಅದು ದೇಶದ್ರೋಹಿಗಳು ಮಾಡಿದಂತ ಒಂದು ಅನ್ಯಾಯ. ಅದನ್ನು ಇನ್ನು ಮುಂದೆ ನಾವು ಒಂದು ಇಂಚು ನೀರು ನಾವು ಸಿಂಧೂ ನದಿ ನೀರನ್ನ ಪಾಕಿಸ್ತಾನಕ್ಕೆ ಕೊಡಲ್ಲ ಅನ್ನೋ ತೀರ್ಮಾನ ತಗೊಂಡಿದೆ. ಇದು ಸರಿಯಾದ ಮೊದಲನೇ ಉತ್ತರ ಇದು. ಅದಕ್ಕೂ ಐದು ಸರಿಯಾದ ಹೆಜ್ಜೆಗಳನ್ನ ಕೇಂದ್ರ ಸರ್ಕಾರ ನಿನ್ನೆ ತಗೊಂಡಿದೆ. ಬರುವಂತ ದಿನಗಳಲ್ಲಿ ರಾಷ್ಟ್ರಭಕ್ತರ ಪರವಾಗಿ ರಾಷ್ಟ್ರದ್ರೋಹಿಗಳು ಬಗ್ಬೇಕಾಗತ್ತೆ, ನಾವು ಮಾಡಿದ ತಪ್ಪು ಒಪ್ಕೋಬೇಕಾಗತ್ತೆ. ಅಂತ ಒಂದು ವಾತಾವರಣ ಈ ದೇಶದಲ್ಲಿ ನಿರ್ಮಾಣ ಆಗತ್ತೆ. ಅಖಂಡ ಭಾರತ ಈ ದೇಶದಲ್ಲಿ ಮತ್ತೆ ನಿರ್ಮಾಣ ಆಗುತ್ತೆ. ಅದಕ್ಕೋಸ್ಕರ ನಿನ್ನೆ ಅವರೇನು ಭಯೋತ್ಪಾದಕರು ಒಂದು ಕೃತ್ಯ ನಡೆಸಿದ್ರು, ಆ ಕೃತ್ಯಕ್ಕೆ ಸರಿಯಾದ ಉತ್ತರ ಕೇಂದ್ರ ಸರ್ಕಾರ ಕೊಟ್ಟಿದೆ. ಇಡೀ ದೇಶದ ಜನ ನರೇಂದ್ರ ಮೋದಿ ಕೊಟ್ಟಂತ ಉತ್ತರ ನಿಜಕ್ಕೂ ಪ್ರಾರಂಭಕ್ಕೆ ನಮ್ಮೆಲ್ಲರೂ ಸಾಕಷ್ಟು ದುಃಖ ಆಗಿದೆ, ಇವತ್ತು ದುಃಖ ಆಗಿದೆ. ನಾವು ಇವತ್ತು ಅನೇಕ ರಾಷ್ಟ್ರಭಕ್ತರು ಕಳ್ಕೊಂಡಿದೆ. ಆದ್ರೆ ಆ ಒಂದು ಜೀವಗಳಿಗೆ ಬೆಲೆ ಇದೆ ಅನ್ನೋದನ್ನ ಬರುವಂತ ದಿನ ಗೊತ್ತಾಗತ್ತೆ. ಅದಕ್ಕೆ ತುಂಬಾ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತಾರೆ, ಅಖಂಡ ಭಾರತದ ಮೊದಲನೇ ಹೆಜ್ಜೆ ಆ ಒಂದು ಶವದ ಪೆಟ್ಟಿಗೆಗೆ ಅವರೇ ಮೊಳೆ ಹೊಡ್ಕೊಂಡಿದ್ದಾರೆ. ಅಖಂಡ ಭಾರತ ನಿರ್ಮಾಣಕ್ಕೆ ಮೊದಲನೇ ಹೆಜ್ಜೆ ಇದಾಗತ್ತೆ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಅದರ ಜೊತೆಯಲ್ಲಿ
ಮೂಲಭೂತ ಸೌಕರ್ಯಗಳು ಸುಧಾರಣೆಯಾಗಿತ್ತು. ಅಲ್ಲಿ ಬಿಡಕ್ ಜಾಗ ಇಲ್ಲ. ಕಾಶ್ಮೀರದ ನಾಗರಿಕರು ತಮ್ಮ ಭಯೋತ್ಪಾದನಾ ಚಟುವಟಿಕೆಗಳು ಅವಾಗವಾಗ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಂಥವರು, ಸರ್ಕಾರಿ ಕಚೇರಿಯಲ್ಲಿ ಕೆಲಸ ಮಾಡ್ತಾ
अमर रहे, अमर रहे, अमर रहे, अमर रहे।
ಮಂಜುನಾಥರಾವ್ ಅವರ ಅಂತಿಮ ದರ್ಶನವನ್ನು ಪಡೆದು ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಆ ಕುಟುಂಬಕ್ಕೆ ಅತ್ಯಂತ ಆಘಾತವಾಗಿರುವಂತಹ ಕುಟುಂಬದ ಸದಸ್ಯರಿಗೆ ನಮ್ಮ ಕೈಲಾದಷ್ಟು, ಯಾಕಂದ್ರೆ ಸಾಂತ್ವನ ಹೇಳುವುದಷ್ಟು ಸರಳವಾಗಿಲ್ಲ, ಸಾಂತ್ವನ ಹೇಳೋದಕ್ಕೆ ನಾನು ಬಂದಿದ್ದೇನೆ. ಈ ಒಂದು ಘಟನೆ ಏನಿದೆ, ಇದು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ ಒಟ್ಟಾರೆಯಾಗಿ ಅಭಿವೃದ್ಧಿಯ ಹಾದಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಭಯೋತ್ಪಾದನಾ ಚಟುವಟಿಕೆಗಳು ಕಮ್ಮಿಯಾಗಿ ಆರ್ಥಿಕ ಚಟುವಟಿಕೆಗಳು ಚೇತರಿಸಿಕೊಂಡು ಟೂರಿಸಂ ಬಹಳ ಒಳ್ಳೆ ಪ್ರಮಾಣದಲ್ಲಿ ಪಿಕಪ್ ಆದಂತಹ ಸಂದರ್ಭದಲ್ಲಿ ಮತ್ತು ಕಾಶ್ಮೀರದ ಜನರಿಗೂ ಅನ್ನಿಸ್ಲಿಕ್ಕೆ ಶುರುವಾಗಿತ್ತು, ಜಾತಿ ಧರ್ಮವನ್ನ ಮೀರಿ, ಪಕ್ಷ ಪಂಗಡವನ್ನ ಮೀರಿ ನಾವು ಭಾರತದಲ್ಲಿ ಸುರಕ್ಷಿತವಾಗಿದ್ದೇವೆ, ಭಾರತದಿಂದ ನಮ್ಗೆ ಒಳ್ಳೇದಾಗ್ತದೆ ಅನ್ನುವಂಥ ಸಂದರ್ಭದಲ್ಲಿ ಇದನ್ನು ಡಿರೇಲ್ ಮಾಡಬೇಕು, ಇದನ್ನು ಹಳಿ ತಪ್ಪಿಸಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಕೃತ್ಯವನ್ನ ಎಸಗಿದ್ದಾರೆ. ಈಗಾಗಲೇ ರಾಜತಾಂತ್ರಿಕವಾಗಿ ಅತ್ಯಂತ ಕಟ್ಟುನಿಟ್ಟಿನ ಕ್ರಮವನ್ನು ನಾವು ಜಲ ದಿಗ್ಬಂಧನದೂ ಸೇರಿದಂತೆ ಹಲವು ಕ್ರಮಗಳನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಘೋಷಣೆಯನ್ನ ಮಾಡಿದೆ. ಮತ್ತು ಈ ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಗೃಹ ಮಂತ್ರಿಗಳು ಹೇಳಿದಂತೆ ಯಾರು ನಮ್ಮವರಿಗೆ ತೊಂದರೆಯನ್ನು ಕೊಟ್ಟಿದ್ದಾರೆ, ನಮಗೆ ನಮ್ಮ ಜೀವದ, ನಮ್ಮ ದೇಶದ ಜನರ ಜೀವನ, ಅಮಾಯಕರ ಜೀವವನ್ನು ಪಡೆದಿದ್ದಾರೆ, ಅವರಿಗೆ ತಕ್ಕದಾದಂತಹ ಶಾಸ್ತಿಯನ್ನ ಮಾಡಲಾರದೆ ಬಿಡುವುದಿಲ್ಲ ಅನ್ನುವಂತ ಏನು ಸಂಕಲ್ಪವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ನಾವು ಪಾಕಿಸ್ತಾನವನ್ನ ಏಕಾಂಗಿ ಮಾಡುವುದರ ಜೊತೆಗೆ ಮುಂದಿನ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡು ಈಗಾಗಲೇ ದೇಶದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಭಯೋತ್ಪಾದನಾ ಚಟುವಟಿಕೆ ನಿಗ್ರಹ ಹೇರುವುದರಲ್ಲಿ ಭಾರತ ಯಶಸ್ವಿಯಾಗಿದೆ. ಅದರಿಂದನೇ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಆರ್ಥಿಕತೆಯು ಅಲ್ಲಿನೂ ಬೆಳೀತಾ ಇತ್ತು, ದೇಶದಲ್ಲಿ ಬೆಳೀತಾ ಇತ್ತು.
ಈ ಎಲ್ಲ ಘಟನೆಯನ್ನ ಮೆಟ್ಟಿ ಮೀರಿ ಭಯೋತ್ಪಾದನೆ ವಿರುದ್ಧ ನಮ್ಮ ಹೋರಾಟವನ್ನು ತೀವ್ರಗೊಳಿಸ್ತೇವೆ ಮತ್ತು ಇದಕ್ಕೊಂದು ಅಂತ್ಯವನ್ನು ಹಾಡ್ತೇವೆ. ನಾನು ಹೇಳುವುದು, ಕಳೆದ ಹಲವಾರು ದಶಕಗಳಿಂದ ಪಾಕಿಸ್ತಾನ್ ಪ್ರೇರಿತ ಭಯೋತ್ಪಾದನೆ ಚಟುವಟಿಕೆಗಳು ಭಾರತದಲ್ಲಿ ನಡೀತಾ ಇದೆ. ಆ ಕಾರಣಕ್ಕಾಗಿ ಜಗತ್ತಿನಲ್ಲಿ ಒಂದು ಪಾಕಿಸ್ತಾನ್ ಭಯೋತ್ಪಾದಕ ದೇಶ ಅನ್ನೋದು ಕೂಡ ಬಹಳಷ್ಟು ದೇಶಗಳು, ಅಂತಾರಾಷ್ಟ್ರೀಯ ಪ್ಲಾಟ್ಫಾರ್ಮ್ಗಳು, ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಫೋರಮ್ಸ್ ಒಪ್ಪಿಕೊಂಡು ಪಾಕಿಸ್ತಾನಕ್ಕೆ ಕಟಕಟೆಯಲ್ಲಿ ನಿಲ್ಲಿಸೋ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಈ ರೀತಿಯ ಹೇಳಿಕೆಗಳು, ರಾಬರ್ಟ್ ವಾದ್ರಾ ಹೇಳಿಕೆಯಿಂದ ಹಿಡ್ಕೊಂಡು ಅನೇಕರ ಇವತ್ತೇನು ಹೇಳಿಕೆ ಕೊಡ್ತಾ ಇದ್ದಾರೆ, ಅದು ಭಾರತದ ಈ ಹೋರಾಟಕ್ಕೆ ಅದು ತೊಂದರೆ ಆಗ್ತದೆ. ಮತ್ತು ನಾವು ಪಾಕಿಸ್ತಾನಕ್ಕೆ ಏನು ಕಟ್ಕಟೆಯಲ್ಲಿ ನಿಲ್ಲಿಸ್ತಾ ಇದ್ದೀವಿ, ಒಂದು ರೀತಿ ಪರೋಕ್ಷವಾಗಿ ಪಾಕಿಸ್ತಾನಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಅದಕ್ಕೆ ನಾನು ಯಾರ ಮೇಲೂ ಆರೋಪ ಮಾಡ್ತಾ ಇಲ್ಲ, ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ, ನಾನು ವಿನಂತಿ ಮಾಡ್ತಾ ಇದ್ದೀನಿ. ಹಿಂದೆ ಮುಂಬೈ ಘಟನೆ ನಡೆದಾಗೂ ಸಹಿತ ದೇಶ ಒಂದಾಗಿತ್ತು. ಅವತ್ತು ವಿರೋಧ ಪಕ್ಷದ ನಾಯಕರಾಗಿ ಸುಷ್ಮಾ ಸ್ವರಾಜ್ ಅವರು, ಲಾಲ್ ಕೃಷ್ಣ ಅದ್ವಾನಿ ಅವರು, ರಾಜನಾಥ್ ಸಿಂಗ್ ಅವರು ಬಹಳ ಒಂದು ಬ್ಯಾಲೆನ್ಸ್ಡ್ ನಿಲುವನ್ನು ತಳೆದು ಸರ್ಕಾರದ ಜೊತೆಗೆ ನಿಂತಿದ್ರು. ಈಗೂ ಕೂಡ ಎಲ್ಲ ಪಕ್ಷಗಳು ಒಂದಾಗಿ, ಎಲ್ಲ ಜನ ಒಂದಾಗಿ ಭಯೋತ್ಪಾದನೆಯನ್ನು ಎದುರಿಸಬೇಕು. ಪಾಕಿಸ್ತಾನಕ್ಕೆ ಒಂದು ರೀತಿ ಬೆಂಬಲ ಸಿಗುವ ಭಾಷೆಯನ್ನ ನಾವ್ಯಾರು ಮಾತನಾಡಬಾರ್ದು ಅನ್ನುವಂಥದ್ದೇ ನನ್ನ ವಿನಂತಿ. ನಾನು ಯಾರು ಈಗೇನೋ ಆ ರೀತಿ ಹೇಳಿದ್ದಾರಲ್ಲ, ಇಲ್ಲಿ ಮುಸಲ್ಮಾನರಿಗೆ, ಇದು ಮುಸಲ್ಮಾನ್ ಹಿಂದೂಕ್ಕಿಂತ ಹೆಚ್ಚು ದೇಶದ ಮೇಲೆ ಅಟ್ಯಾಕ್ ಆದಂಥದ್ದು, ಆ ರೀತಿ ಆಗಬಾರದು. ನಾನು ಕಾಂಗ್ರೆಸ್ ಮೇಲೂ ಆರೋಪ ಮಾಡ್ತಾ ಇಲ್ಲ, ಯಾಕಂದ್ರೆ ಖರ್ಗೆ ಅವರು, ಹಿರಿಯ ಖರ್ಗೆ ಅವರು ಬಹಳ ಒಂದು ಆಲ್ಮೋಸ್ಟ್ ಸೋಫಾರ್ ಬ್ಯಾಲೆನ್ಸ್ ಆದಂತ ಸ್ಟೇಟ್ಮೆಂಟ್ ಅನ್ನು ಅವರ ಅಧ್ಯಕ್ಷರು ಕೊಟ್ಟಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಮೇಲೂ ನಾನು ಆರೋಪ ಮಾಡ್ತಾ ಇಲ್ಲ. ಅವ್ರು ಇವ್ರು ಯಾರೋ ಅವರು ಮಾತನಾಡ್ತಾ ಇದ್ದಾರೆ, ಅವರಿಗೆ ಕಾಂಗ್ರೆಸ್ ಪಾರ್ಟಿ ಸೂಕ್ತವಾದಂತಹ ಸಲಹೆ, ಸೂಚನೆ ಮತ್ತು ವಾರ್ನಿಂಗ್ ಅನ್ನು ಕೊಡಬೇಕಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ರಾಜ್ಯ ಸರ್ಕಾರ ಘೋಷಣೆಯನ್ನ ಮಾಡಿದೆ, ಅಲ್ಲಿನ ಸರ್ಕಾರವು ಘೋಷಣೆಯನ್ನ ಮಾಡಿದೆ. ರಾಜ್ಯ ಸರ್ಕಾರ ಮೂರು ಜನ ಇದ್ದಾರೆ, ಇನ್ನೂ ಹೆಚ್ಚು ಮಾಡಿದ್ರೆ ಒಳ್ಳೇದು.
ಅಲ್ಲ, ಹಾಗೆ ಹೋಗ್ತಾರೆ, ನೋಡ್ಕೊಂಡು ಹೋಗೋರು ಆ ಕಡೆಯಿಂದ ಹೋಗ್ತಾರೆ. ಬನ್ನಿ.
ಕುಡಿಯ ಪೂರ್ತಿ ಈ ಪರ್ಸೆಂಟ್ ಯಾವ ಮೂಲೆ ಮಿಸ್ ಕುಡಿಯ.
ಅಲ್ಲಿ ಕೂರ್ಸ್ಬೋದಿತ್ತು, ಚೇರ್ ಹಾಕಿ ಆ ಕಡೆ ಕೂರ್ಸ್ಬೋದಿತ್ತು ಆ ಕಡೆ.
ಇಲ್ಲ ಇಲ್ಲ, ಬೇಜಾರು.
ನಿಮ್ದು.
ಬೇಕಾ ಇನ್ನೊಂದು ಬಾಟ್ಲ? ಹಾ.
ನಡೀರಿ ಸರ್, ಹಾಗೆ ಮುಂದೆ ನಡೀರಿ. ಹಾಕ್ಲಿ ಹಾಕ್ಲಿ ಹಾಕ್ಲಿ. ಪಕ್ಕದಲ್ಲಿ ಬೇಕಾದ್ರೆ ಅಲ್ಲೇ ಕೂರ್ತಾರೆ ಚೇರ್. ಯಾರು ನಿಲ್ಬೇಡಿ ಸರ್, ಹಾಗೆ ಮುಂದೆ ಬನ್ನಿ, ಜಾಗ ಹಾಗೆ ಮುಂದೆ ಬನ್ನಿ.
ಮಾಜಿ ಸಂಸದರಾದಂತಹ ಮಾನ್ಯ ಮಂಜುನಾಥ್ ಅವರು ಅಂತಿಮ ದರ್ಶನಕ್ಕೆ ಬಂದಿದ್ದಾರೆ. ಅವ್ರ ಜೊತೆಗೆ ಶಿವಕುಮಾರ್ ಅವರು.
ಸರ್, ಹೋಗಕ್ ಜಾಗ ಬಿಟ್ಬಿಡಿ ಸರ್, ಒಂಚೂರು ಹೋಗ್ಲಿಕ್ಕೆ ಜಾಗ ಬಿಡಿ ಸರ್, ಆ ಕಡೆಗೆ ಹೋಗೋದಕ್ಕೆ ಒಂಚೂರು ಜಾಗ ಬಿಡಿ ಮೇಡಮ್.
ಸ್ನೇಹಿತರೆ, ಹನ್ನೆರಡು ಗಂಟೆಗೆ ಸರಿಯಾಗಿ ಜಗದೀಶ್.
ಸದ್ದು ಬಡಿಬೇಕು. ಇದೇ ಸಂದರ್ಭದಲ್ಲಿ ಪಿಒಕೆಯಲ್ಲಿ ನೂರು ಕೆಳಗಡೆ ಉಗ್ರಗಾಮಿಗಳ ಅಡಗುತಾಣ ಇದೆ. ಅದನ್ನು ಕೂಡ ವಶಪಡಿಸಿಕೊಳ್ಳಕ್ಕೆ ಬಹಳ ಸುಲಭವಾಗಿದೆ ಅಂತ ಅನ್ಸುತ್ತೆ. ಎಲ್ಲಿಯವರೆಗೆ ಪಿಒಕೆ ಪಾಕಿಸ್ತಾನದ ವಶದಲ್ಲಿರುತ್ತೆ, ಉಗ್ರಗಾಮಿ ಚಟುವಟಿಕೆ ಸಂಪೂರ್ಣ ಕಷ್ಟ ಅಂತ ನಾನು ಭಾವಿಸ್ತೇನೆ. ಆ ಹಿನ್ನೆಲೆಯಲ್ಲಿ ಉಗ್ರಗಾಮಿಗಳ ಸರ್ವನಾಶ ಮತ್ತು ಅವರ ಅಡಗುತಾಣವನ್ನು
ಆಯ್ತು, ಒಬ್ರನ್ನ ಬಿಡಿ, ಉಳಿದವರೆಲ್ಲ ದಯವಿಟ್ಟು ಕ್ಯೂನಲ್ಲಿ ಬನ್ನಿ. ಅಲ್ಲಿ ಜನ
ಆ ಲೈನ್ ಒಂಚೂರು ಸ್ವಲ್ಪ.
ಬರ್ರಿ. ದರ್ಶನ ಆದವ್ರು ಹೋಗಿ. ಇಲ್ಲಿ ದರ್ಶನ ಆದವರು ಫ್ಯಾಮಿಲಿ ಮೆಂಬರ್ಸ್ ಬಿಟ್ಟು ದಯವಿಟ್ಟು ಬನ್ನಿ ಹೊರಗಡೆ. ದರ್ಶನ ಆದವರು ಫ್ಯಾಮಿಲಿ ಮೆಂಬರ್ಸ್ ಬಿಟ್ಟು ದಯವಿಟ್ಟು ಬನ್ನಿ ಈ ಕಡೆ.
ಅಮರ್ ರಹೇ, ಅಮರ್ ರಹೇ ಮಂಜುನಾಥ್, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಇಂದ ದ್ವಿಚಕ್ರ ವಾಹನ ಹಾಗೂ ನಾಲ್ಕು ಚಕ್ರ ವಾಹನದಲ್ಲಿ ಪಾರ್ಥಿವ ಶರೀರದೊಂದಿಗೆ ನಾವೆಲ್ಲರೂ ತೆರಳೋಣ.
ಎಲ್ಲ ಎಲ್ಲ ಕ್ಲೋಸ್ ಇದೆ ಸರ್.
ರೌಂಡಲ್ಲಿ ಕೊಡ್ತೀಯಾ?
ಹಾಗೆ ಮುಂದೆ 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 ಹೀಗೆ ಮುಂದೆ ಮುಂದೆ ಬನ್ನಿ, ಹೀಗೆ ಮುಂದೆ. ಮೇಡಮ್, ಹಾಗೆ ಮುಂದೆ ಸರ್ಕೊಳ್ಳಿ. ಮುಂದೆ ಹಾಗೆ ಹೋಗಿ. ಬನ್ನಿ. ಆ ಕಡೆಯಿಂದ.
ಜಿಲ್ಲಾ ಉಸ್ತುವಾರಿ ಗುರುದತ್ ಹೆಗ್ಡೆ ಅವರು ತಮ್ಮ ಅಂತಿಮ ದರ್ಶನವನ್ನು ಪಡೆಯುತ್ತಿದ್ದಾರೆ.
ಹೇಳಪ್ಪ, ಆಯ್ತಾ? ಹೋಗೋಣ ಸರ್. ಓಕೆ ಓಕೆ
ದರ್ಶನವನ್ನು ಪಡೆಯುತ್ತಿದ್ದಾರೆ. ಮಾಧ್ಯಮದ ಸ್ನೇಹಿತರಿಗೆ ವಾಹನದ ವ್ಯವಸ್ಥೆ ಸಪರೇಟ್ ಆಗಿ ಮಾಡಿದೆ, ಎಂಟ್ರೆನ್ಸ್ ನಲ್ಲಿ ಇದೆ. ನೀವು ಹೋಗ್ಬಿಟ್ಟು ಅಲ್ಲೆಲ್ಲ ರೆಡಿ ಆದ್ಮೇಲೆ ನಾವು ಹೊರಡ್ತೀವಿ.
ನಿನ್ನೆ ನಾನು ಬಂದು ಹೋಗಿದ್ದೆ ಬೆಳಗ್ಗೆ, ಅವರ ತಾಯಿ ಮತ್ತು ಅವರ ಅತ್ತೆ ಅವ್ರ ಕುಟುಂಬದಸ್ಥರು ಎಲ್ಲರ ಜೊತೆ ಮಾಡಿದೆ. ನಾನು ಬೆಳಗ್ಗೆ ಶ್ರೀಮತಿ ಪಲ್ಲವಿಯವ್ರಿಗೂ ಕೂಡ ಫೋನಲ್ಲಿ ಮಾತಾಡಿದೆ, ಸಂತೋಷ್ ಲಾಡ್ ಅವರು. ಅದಾದಮೇಲೆ ಸಾಯಂಕಾಲ ಆರು ಗಂಟೆಗೆ ಅಂದರು ಸ್ವಲ್ಪ ಅಲ್ಲ, ತುಂಬ ಇಪ್ಪತ್ತೆಂಟು ಬಾಡೀಸ್ ಬೇರೆ ಕಳಿಸ್ಬೇಕು, ಕುಟುಂಬದವ್ರಿಗೆ ಕಳಿಸ್ಬೇಕು. ಸಂತೋಷ್ ಲಾಡ್ ಅವರು ಕೂಡ ಅಲ್ಲೇ ಇದ್ದರು. ಕೊನೆಗೆ ಕೊನೆಗೆ ನಾವೆಲ್ಲರೂ ಕೂಡ ಇದನ್ನ ಕಳ್ಸೋದನ್ನ ಏನೋ ಅವ್ರನ್ನ ಬಾಡಿ ಬರೋಷ್ಟಿಗೆನೆ ಸುಮಾರು I think ನನ್ನ ಪ್ರಕಾರ ಬೆಳಗ್ಗೆ ಐದು ಐದುವರೆಗೆ ಬಂತು. ಅದಾದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ನೈಟು ಕೂಡ ಮಾತಾಡಿದರು, ಹತ್ತು ಲಕ್ಷ ಘೋಷಣೆ ಮಾಡೋದು ಸ್ವಲ್ಪ ನೋವಾಗುತ್ತೆ, ಆದರೂ ಕೂಡ ಕೆಲವು ಕ- ಸರ್ಕಾರಗಳ ಕರ್ತವ್ಯ ಇರುತ್ತೆ, ಅದು ಮಾಡಬೇಕಾಗ್ತದೆ. ಅದ್ರ ಜೊತೆಗೆ ಸ್ಟೇಟ್ ಗಾರ್ಡ್ ಆಫ್ ಆನರ್ ಅಲ್ಲಿ ಮಾಡಬೇಕು, ಸ್ಟೇಟ್ ರೆಸ್ಪೆಕ್ಟ್ ಅಂತ ಹೇಳಿ. ಅದಕ್ಕೆ ನನಗೆ ಕ್ಯಾಬಿನೆಟಿಗೆ ಹೋಗೋದು ಬೇಡ ಅಂತ ಹೇಳಿ ನೀನು ಹೋಗುವಂತ, ಅದಕ್ಕೆ ನಾನು ಸ್ವಲ್ಪ ತಡವಾಯ್ತು. ಇನ್ನು ಹನ್ನೆರಡುವರೆಗೆ ಬಾಡಿ ಎತ್ತುತ್ತಾರೆ ಅಂತ ಹೇಳಿ ಮಂಜುನಾಥ್ ಅವರ ಪಾರ್ಥಿವ ಶರೀರವನ್ನು ಅಲ್ಲಿ ಕರ್ಕೊಂಡು ಹೋಗ್ತಾರೆ ಕ್ರಿಮೇಷನ್ಗೆ ಅಂತ ಹೇಳಿ. ಅದಕ್ಕೋಸ್ಕರ ಇವಾಗ ಅಲ್ಲಿ ಹೋಗೋದಾಗ ಅಲ್ಲಿ ಗಾರ್ಡ್ ಆಫ್ ಆನರ್ ಕೊಡ್ತಾರೆ. ಅದಕ್ಕೆ ನೀವೇ ಹೋಗಿ ಅಂತ, ಯಾಕಂದರೆ ರೀಚ್ ರೀಚ್ ಆಗಿ ನಾನು ಬರಬೇಕಾಗತ್ತೆ. ಭಾಳ ಖಂಡನೆ ಮಾಡಬೇಕಾಗತ್ತೆ ಇಂಥ ಘಟನೆಗಳನ್ನು. ದೇಶ ಒಂದು ಗೂಡಬೇಕಾಗತ್ತೆ ಇದಕ್ಕೆಲ್ಲ. ಅದಕ್ಕೆ ನಾನು ಹೆಚ್ಚು ಏನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಬೇರೆ ಬೇರೆ ಏನು ವಿಚಾರಗಳಿದ್ದಾವೆ ಅದಕ್ಕೆ ಡಿ ಸಿ ಅವ್ರ ಹತ್ರ, ಎಸ್ ಪಿ ಅವ್ರ ಹತ್ರ ಎಲ್ಲ ಮಾತಾಡಿ. ಇದಾದ್ಮೇಲೆ ಬೇರೆ ಫಾರ್ಮಾಲಿಟೀಸ್ ಕೆಲವು ಇದಾವೆ, ಅವ್ರಿಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡ್ತಕ್ಕಂಥದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ ಡ್ಯೂಟೀಸ್ ನಾನು ಮಾಡ್ತೀನಿ.
ಸರ್, ಕೇಂದ್ರ ಸರ್ಕಾರ ಹಲವು ನಿರ್ಧಾರಗಳನ್ನು.
ಕಾಶ್ಮೀರ ಕಾಶ್ಮೀರ, ಭಾರತ ಮಾತೆಯ ಸಿಂಧೂರ. ಪಾಕಿಸ್ತಾನ ಕೇಳಬೇಕು, ಕಂಕೂಗ್ಬೇಕು ಎಲ್ಲರೂ ಸುತ್ತಮುತ್ತ ಇರೋರು. ಭಾರತ ಮಾತೆಯ ಸಿಂಧೂರ, ಭಾರತ ಮಾತೆಯ ಸಿಂಧೂರ, ಭಾರತ ಮಾತೆಯ ಸಿಂಧೂರ, ಭಾರತ ಮಾತೆಯ ಸಿಂಧೂರ. ಭಾರತ್ ಮಾತಾ ಕಿ ಜೈ! ಜೈ ಮಾತಾ, ಜೈ ಜೈ ಮಾತಾ, ಜೈ ಜೈ ಮಾತಾ, ಭಾರತ್ ಮಾತಾ, ಭಾರತ್ ಮಾತಾ, ಭಾರತ್ ಮಾತಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರ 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 ಭಾರತ್ ಮಾತಾ ಕಿ.